ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಕೊಡಗಳನ್ನು ಹಿಡಿದು ಪ್ರತಿಭಟನೆ ನಡೆಸಿರುವ ಘಟನೆ ದಾವಣಗೆರೆ ಜಿಲ್ಲೆ jagalur ತಾಲೂಕಿನ ಅಣಬೂರು ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿರುವ ಘಟನೆ ಸೋಮವಾರ ಜರುಗಿದೆ. ಅಣಬೂರು ಗ್ರಾಮ ಪಂಚಾಯಿತಿ ಕೂಗಳತೆ ದೂರದಲ್ಲಿರುವ ಅಣಬೂರು ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಸರಿಸುಮಾರು 2000 ಜನಸಂಖ್ಯೆ ಇದ್ದು, ಕೇವಲ ಒಂದೇ ಒಂದು ಬೋರ್ವೆಲ್ ಇದ್ದು, ಜನರು ಕುಡಿಯುವ ನೀರಿಗಾಗಿ ಪ್ರತಿದಿನ ಸರತಿ ಸಾಲಿನಲ್ಲಿ ನಿಂತು ನೀರು ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಗ್ರಾಮದಲ್ಲಿ 2 ಬೋರ್ವೆಲ್ ಇದ್ದು, ಅದರಲ್ಲಿ ಒಂದು ಬೋರ್ವೆಲ್ ಮಾತ್ರ ಚಾಲ್ತಿಯಲ್ಲಿದೆ. ಇನ್ನೊಂದು ಬೋರ್ವೆಲ್ನಲ್ಲಿ ಉತ್ತಮವಾದ ನೀರು ಇದ್ದರೂ ಸಹ ಅದಕ್ಕೆ ಬೇಕಾದ RR number ಪಡೆಯದೆ, ವಿದ್ಯುತ್ ವ್ಯವಸ್ಥೆ ಮಾಡದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕರುನಾಡ ನವನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ಮಹಾಲಿಂಗಪ್ಪ ಜೆ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಸಣ್ಣ ಬಾಲಪ್ಪ, ಮುದಿಯಪ್ಪ, ಗುಡ್ಡಪ್ಪ, ವಿಎಸ್ಎಸ್ಎನ್ನ ಸದಸ್ಯ ಗುಡ್ಡಪ್ಪ, ಸಣ್ಣ ಕಾಟಪ್ಪ, ಸಣ್ಣ ಬಾಲಪ್ಪ, ಈರಮ್ಮ, ಕಾಟಮ್ಮ, ನಾಗೇಂದ್ರಪ್ಪ, ಬಾಲರಾಜ್, ಕುಮಾರ್, ಚೇತನ್, ಕಾಂತರಾಜ್, ಮಂಜುನಾಥ್, ನಾಗರಾಜ್ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬಾಲಪ್ಪ ಅಂತೇಳಿ, ನಮ್ಮ jagalur ತಾಲೂಕು ಅಣಬೂರು ಗೊಲ್ಲರಹಟ್ಟಿ. ಅಣಬೂರು ಗೊಲ್ಲರಹಟ್ಟಿಯಲ್ಲಿ ಕುಡಿಯೋ ನೀರಿನ ಸರಿ ಇಲ್ಲ. ಊರು ವೇಸ್ಟೇಜ್ ನೀರೆಲ್ಲ ಬಂದು ಆ ಬೋರ್ ಎಲ್ಲ ಹತ್ರ ಅದರೆಲ್ಲ ಇದಾಗ್ತಾ ಇದೆ. ಅದೇ ನೀರೆಲ್ಲ ಒಣ ನೀರು ಬೋರ್ನಾಗ ಬರ್ತಾ ಇದೆ. ಅದು PDO ಪಂಚಾಯತಿ ಅಧಿಕಾರಿಗಳಿಗೆಲ್ಲ ಗಮನಿಸಿದ್ರೆ ಅವ್ರಿಗೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತು EO ಸಮೇತ ಅವ್ರಿಗೂ ಫೋನ್ ಮಾಡಿದ್ವಿ. ಈಗ ಪ್ರತಿ ಸರಿ ಒಂದು ಇರೋದು ಹೊತ್ತು ಎರಡು ಮೋಟರ್ ಇದಾವೆ, ಎರಡು ಸುಟ್ಟು ಅಂದ್ರೆ ತಿರ್ಗಾ ಮತ್ತೆ ನೀರೇ ಇಲ್ಲ ಅಲ್ಲಿ. ಬೇರೆ ಅಕ್ಕಪಕ್ಕ ಊರುಗಳಿಗೆ, ಹೊಲಗಳಿಗೆ ಮಾತ್ರ ಹೋಗ್ಬೇಕು ನಾವು. ಅಲ್ಲಿ 450, ಒಟ್ಟಿಗೆ 1500, 2000 ಜನಸಂಖ್ಯೆ ಇದೆ ನಮ್ಮೂರಲ್ಲಿ. ಅದು ಒಂದೇ ಬೋರ್ ಇದೆ. ಅದು ಒಂದ್ಸಾರಿ ಏನಾದ್ರು ಆಯ್ತಂದ್ರೆ ತಿರ್ಗಾ ಮತ್ತೆ ಪಕ್ಕ ಹಳ್ಳಿಗಳಿಗೆ ಹೋಗ್ಬೇಕು, ಇಲ್ಲ ಹೊಲಗಳಿಗೆ ಹೋಗ್ಬೇಕು. ಇದಕ್ಕೆ ಯಾರು ಇದನ್ನೇ ತಗೊಳ್ತಾ ಇಲ್ಲ. ಪ್ರತಿ ಸಾರಿ ಮೋಟರ್ ಸುಟ್ಟಾಗಲೂ ಬೇರೆ ಬೇರೆ ಊರುಗಳಿಗೆ.